ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತೇನು ಗೊತ್ತಾ, ಒಂದು ಸೂಪರ್ ಆಗಿರೋ homemade chocolate cake. Cake taste wise ತುಂಬ ಚೆನ್ನಾಗಿ ಬಂದಿತ್ತು, ಲುಕ್ ವೈಸು ಚೆನ್ನಾಗಿತ್ತು. ಸೊ ಬನ್ನಿ ನೋಡೋಣ. ಸೊ ಕೇಕ್ಸಲ್ಲಿ ಮೆಷರ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, cake ಸಾಫ್ಟಾಗಿ ಚೆನ್ನಾಗಿ ಬರಬೇಕು ಅಂದರೆ. ಸೊ ಮನೇಲಿ ಮೆಷರಿಂಗ್ ಕಪ್ಸ್ ಎಲ್ಲ ಯೂಶ್ವಲಿ ಇಟ್ಕೊಂಡಿರೋದಿಲ್ಲ. ಸೊ ನಾನು ಅದಕ್ಕೆ ಒಂದು ಲೋಟದಲ್ಲೇ ಎಲ್ಲ ಮೆಷರ್ಮೆಂಟ್ನು ಮಾಡ್ಕೊಳ್ಳೋಣ ಅಂತ ಒಂದು ಲೋಟನೇ ತೊಗೊಂಡಿದ್ದೀನಿ. ಸೊ ನೋಡಿ, ಈ ಲೋಟದಲ್ಲಿ ಒಂದು ಅರ್ಧ ಕಪ್ ಹಾಲನ್ನ ಒಂದು ಬಟ್ಲಿಗೆ ಹಾಕಿ 2 ಸ್ಪೂನ್ ವಿನಿಗರ್ನ ಹಾಕಿ ಅದನ್ನು ಪಕ್ಕಕ್ಕೆ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ಕಪ್ಪಿಗೆ ಒಂದು 2ರಿಂದ 3 ಸ್ಪೂನ್ ಕಾಫಿ ಪೌಡರ್ನ ಹಾಕ್ಕೊಂಡು ಬಿಸಿ ನೀರನ್ನ ಹಾಕ್ಕೊಂಡು ಅದನ್ನ ಲಿಕ್ವಿಡ್ ಥರ ಮಾಡಿಕೊಂಡು ಅದನ್ನು ಸಹ ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಇದು ಚಾಕ್ಲೇಟ್ ಕೇಕ್ ಆಗಿರೋದ್ರಿಂದ ಕಾಫಿ ಮತ್ತು ಚಾಕ್ಲೇಟ್ ಫ್ಲೇವರ್ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೆ ಇದನ್ನು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇದು ಇಷ್ಟ ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಸೊ ಇದಾದಮೇಲೆ ಓವನ್ನ ಸ್ವಲ್ಪ ಪ್ರೀ ಹೀಟಿಗೆ ಇಡ್ತಾ ಇದ್ದೀನಿ. ಸೊ ನೆಕ್ಸ್ಟು ನಾವು ಮಾಡ್ತಿರೋ ಕೇಕ್ ಮೌಲ್ಡಿಗೆ ಅಳತೆಗೆ ಸರಿಯಾಗಿ ಬಟರ್ ಪೇಪರ್ನ ಕಟ್ ಮಾಡಿಕೊಂಡು ಕೇಕ್ ಮೌಲ್ಡ್ಸ್ನ ಫಸ್ಟು ರೆಡಿ ಮಾಡ್ಕೋಬೇಕು. ಬಟರ್ ಪೇಪರು ಶೇಪಿಗೆ ಸರಿಯಾಗಿ ಕಟ್ ಮಾಡ್ಕೊಂಡು ಆದಮೇಲೆ ಕೇಕ್ ಮೌಲ್ಡ್ಸಿಗೆ ಚೆನ್ನಾಗಿ ಗ್ರೀಸ್ ಮಾಡ್ಕೋಬೇಕು. ಆಮೇಲೆ ಅದ್ರ ಮೇಲೆ ಬಟರ್ ಪೇಪರ್ ಹಾಕ್ಕೋಬೇಕು. ಬಟರ್ ಪೇಪರ್ ಹಾಕ್ಕೊಂಡಾದ್ಮೇಲೂ ಅದ್ರ ಮೇಲೆ ಸ್ವಲ್ಪ ಗ್ರೀಸಿಂಗ್ನ ಕೊಡಬೇಕು. ಸೊ ನೆಕ್ಸ್ಟು ಅದೇ ಮೆಷರ್ಮೆಂಟ್ ಕಪ್ಪಲ್ಲೇ ಒಂದು ಕಾಲು ಭಾಗ ಎಣ್ಣೆ ಮತ್ತು ಒಂದು ಕಾಲು ಭಾಗ ಮೊಸರನ್ನ ಬೊಟ್ಲಲ್ಲಿ ಹಾಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ಅದೇ ಗ್ಲಾಸಲ್ಲೇ ಒಂದು ಫುಲ್ ಕಪ್ ಶುಗರ್ನ ಈ ಲಿಕ್ವಿಡ್ಸ್ಗೆ ಹಾಕೋತಾ ಇದ್ದೀನಿ. ಸೊ ಇದನ್ನು ಹಾಕೊಂಡಾದ್ಮೇಲೆ ಸಕ್ಕರೆ ಕರಗೋ ತನಕ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೀವು ಸಕ್ಕರೆನ ಮಿಕ್ಸಿಲಿ ಪೌಡರ್ ಮಾಡ್ಕೊಂಡು ಸಹ ಯೂಸ್ ಮಾಡ್ಬೋದು. ಸೊ ನಾನೇನಿಲ್ಲಿ ಪೌಡರ್ ಮಾಡ್ಕೊಂಡಿಲ್ಲ, ಡೈರೆಕ್ಟಾಗೇ ಸಕ್ಕರೆನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದು ಈ ಥರ ಕಾಣಿಸುತ್ತೆ. ಸೊ ಇವಾಗ ಈ ಹಂತದಲ್ಲಿ ಇದಕ್ಕೆ ನಾನು 2 ಮೊಟ್ಟೆನ ಹಾಕ್ತಾಯಿದ್ದೀನಿ. ಸೊ ಮೊಟ್ಟೆನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮೊಟ್ಟೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಒಂದು ಕಪ್ಪಲ್ಲಿ ಮೈದಾ ಹಿಟ್ಟನ್ನ ಅಳತೆ ಮಾಡ್ಕೋತಾ ಇದ್ದೀನಿ. ಈ ಕಪ್ಪಲ್ಲಿ ನೋಡಿ, ಇದು ಕಪ್ಪು ಸಣ್ಣದಾಗಿದೆ. ಈ ಸಣ್ಣದಾಗಿರೋ ಕಪ್ಪಲ್ಲಿ 2 ಕಪ್ ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಮತ್ತು ಇದೇ ಕಪ್ಪಲ್ಲೇ 1 ಕಪ್ ಕೋಕಾ ಪೌಡರ್ನ ಹಾಕೋತಾ ಇದ್ದೀನಿ. ಮತ್ತು ಮೈದಾ ಮತ್ತು ಕೋಕೋ ಪೌಡರ್ನ ಜರಡಿ ಮಾಡಿನೇ ಹಾಕೋಬೇಕು. ಈ ಹಿಟ್ಟಲ್ಲಿ ಯಾವುದೇ ರೀತಿಯಾದ ಗಂಟುಗಳು ಇರಬಾರದು. ನಾನು ಇಲ್ಲಿ ಮೊದಲೇ ಜರಡಿ ಮಾಡಿ ಇಟ್ಕೊಂಡಿದ್ರಿಂದ ಇದನ್ನು ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಒಂದು 1/4 spoon baking soda, 1 spoon baking powder ಮತ್ತು ಒಂದು ಚಿಟಿಕೆ ಉಪ್ಪನ್ನು ಹಾಕೋಬೇಕು. ಒಂದ್ಸರಿ ನಾವು ಮೈದಾ ಹಿಟ್ಟನ್ನ ಹಾಕೊಂಡ್ಮೇಲೆ ಇದನ್ನು ತುಂಬ ಹುಷಾರಾಗಿ ಮಿಕ್ಸ್ ಮಾಡ್ಕೋಬೇಕು. ಓವರ್ ಮಿಕ್ಸಿಂಗ್ ಮಾಡ್ಕೋಬಾರದು.
ನೋಡಿ, ಹಿಟ್ಟು ಮಿಕ್ಸ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ಈಗ ನಾನು ಕಾಫಿದು ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ಕೋತೀನಿ. ಮತ್ತು ಹಾಲಿಗೆ ವಿನೆಗರ್ ಹಾಕಿಟ್ಟಿದ್ವಲ್ಲ ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡಿಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಥರ ಕಾಣಿಸುತ್ತೆ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ, ಈ ಥರ ಕಾಣಿಸ್ತಾ ಇದೆ ಲಿಕ್ವಿಡ್ಡು. ಸೊ ಇವಾಗ ನಾವು ಮೊದಲೇ ರೆಡಿ ಮಾಡಿಟ್ಕೊಂಡಿದ್ವಲ್ಲ ಕೇಕ್ ಮೋಲ್ಡಿಗೆ, ಸೊ ಎರಡಕ್ಕೂ ನಾನು ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ. ಸೊ ಬ್ಯಾಟರ್ನ ಮೋಲ್ಡಿಗೆ ಹಾಕೊಂಡ್ಮೇಲೆ ಒಂದ್ಸರಿ ಈ ಥರ ಸೆಟ್ ಮಾಡ್ಕೋಬೇಕು. ಅದರಲ್ಲಿ ಏನಾದರೂ ಏರ್ ಗ್ಯಾಪ್ಸ್ ಇದ್ದರೆ ಅದು ನೀಟಾಗಿ ಹೋಗುತ್ತೆ ಮತ್ತು ಕೇಕ್ ಬ್ಯಾಟರು ಚೆನ್ನಾಗಿ ಸೆಟ್ ಆಗುತ್ತೆ. ಸೊ ಈಗ ಮೊದಲೇ ಪ್ರೀ ಹೀಟ್ ಆಗಿರೋ ಓವನಲ್ಲಿ ನಾನು ಇದನ್ನು 180 ಡಿಗ್ರಿ ಸೆಲ್ಸಿಯಸ್ಸಲ್ಲಿ 20 ಮಿನಿಟ್ಸ್ ತನಕ ಬೇಕಿಂಗ್ ಟೈಮ್ ಕೊಡ್ತಾ ಇದ್ದೀನಿ. ಯಾಕಂದರೆ ನಾನು 20 ಮಿನಿಟ್ಸ್ ಆದಮೇಲೆ ಒಂದು ಸರಿ ಕೇಕ್ ಹೆಂಗಿದೆ ಅಂತ ಚೆಕ್ ಮಾಡ್ಕೋಬೇಕು. ಒಂದೇ ಸರಿ 30 ಮಿನಿಟ್ಸ್ ಇಟ್ಬಿಟ್ರೆ ಅದರಲ್ಲಿ ಏನಾದರೂ ಜಾಸ್ತಿ ಓವರ್ ಕುಕ್ ಆಗಿಬಿಟ್ರೆ ಗೊತ್ತಾಗಲ್ಲ. ಸೊ ಅದಕ್ಕೆ ನಾನು 20 ಮಿನಿಟ್ಸ್ನ ಇಡ್ತಾ ಇದ್ದೀನಿ. ಸೊ ನೋಡಿ, ಕೇಕ್ ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಸೊ ಅಷ್ಟೊತ್ತಿಗೆ ಇದಕ್ಕೊಂದು ಕ್ರೀಮ್ನ ರೆಡಿ ಮಾಡ್ಕೋಬೇಕು. ಈಗ ಕ್ರೀಮ್ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ಅಮೂಲ್ ವಿಪ್ಪಿಂಗ್ ಕ್ರೀಮ್ ಅಂತ ಬರುತ್ತೆ. ಸೊ ಅದನ್ನು ಒಂದು ಸಣ್ಣ ಬಾಟಲ್ನ ನಾನು ಹಾಕೋತಾ ಇದ್ದೀನಿ. ಮತ್ತು ಅದಕ್ಕೆ ಒಂದು 2-3 ಸ್ಪೂನ್ ಕ್ರೀಮ್ ಚೀಸ್ನ ಹಾಕ್ತಾ ಇದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕೋಬೇಕು. ಮತ್ತು ಒಂದು 3-4 ಸ್ಪೂನ್ ಕೋಕೋ ಪೌಡರ್ನ ಹಾಕೋಬೇಕು. ಸೊ ಇದನ್ನೆಲ್ಲ ಫಸ್ಟು ಒಂದು ಸತಿ ಈ ಥರ ಚೆನ್ನಾಗಿ ಮ್ಯಾನ್ಯುಯಲಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸರಿ ಬ್ಲೆಂಡರ್ನ ಆನ್ ಮಾಡಿದ್ರೆ ಕೋಕೋ ಪೌಡರ್ ಎಲ್ಲ ಮಖಕ್ಕೆ ಹಾರಿಬಿಡುತ್ತೆ. ಸೊ ಇದನ್ನು ಫಸ್ಟ್ ಕೈಯಲ್ಲಿ ಚೆನ್ನಾಗಿ ಮ್ಯಾನ್ಯುಯಲಾಗಿ ಈ ಥರ ಮಿಕ್ಸ್ ಆದಮೇಲೆ ಇದನ್ನು ಫೈನಾಗಿ ಬ್ಲೆಂಡ್ ಮಾಡಬೇಕು. ನೋಡಿ, ಚೆನ್ನಾಗಿ ಫೈನಾಗಿ ಬ್ಲೆಂಡ್ ಆದಮೇಲೆ ಇದು ರಿವರ್ಸ್ ಮಾಡಿದ್ರೂ ಇದು ಬಿದ್ದೋಗೋದಿಲ್ಲ, ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನು ಫ್ರಿಜ್ಜಲ್ಲಿ ಇಟ್ಕೋಬೇಕು. ನೆಕ್ಸ್ಟು ಒಂದು ಕಪ್ಪಿಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು 2 ಸ್ಪೂನು ಸಕ್ಕರೆನ ಹಾಕ್ಕೊಂಡು ಒಂದು ಶುಗರ್ ಸಿರಪ್ನ ರೆಡಿ ಮಾಡ್ಕೋಬೇಕು. ಸೊ ಈಗ ಕೇಕ್ಗೆ ಕೊಟ್ಟಿದ್ದ ಟೈಮ್ ಆಯಿತು. ಒಂದ್ಸರಿ ಇದು ಟೆಸ್ಟ್ ಮಾಡೋಣ ಚೆನ್ನಾಗಿ ಬೇಕಾಗಿದೆಯಾ ಅಂತ. ಸೊ ಟೆಸ್ಟ್ ಮಾಡೋದಕ್ಕೆ ಒಂದು ಟೂತ್ ಪಿಕ್ನ ತಗೊಂಡು ಕೇಕ್ ಒಳಗಡೆ ಈ ಥರ ಹಾಕಿ ನೋಡಿದ್ರೆ ಅದು ತೇವಾಂಶ ಏನೂ ಇಲ್ಲ ಅಂದರೆ ಕೇಕ್ ಚೆನ್ನಾಗಿ ಬೇಕಾಗಿದೆ ಅಂತ. ಸೊ ನಾನಿಲ್ಲಿ ಒಂದು ನೀಡಲ್ ಸಹಾಯದಿಂದ ಈ ಪ್ರೋಸೆಸ್ನ ಮಾಡ್ತಾ ಇದ್ದೀನಿ. ನೀಡಲ್ಲು ತುಂಬ ಡ್ರೈ ಆಗಿ ಆಚೆ ಬರ್ತಿದೆ, ಅಂದರೆ ಕೇಕು ಒಳಗೆ ಚೆನ್ನಾಗಿ ಬೇಕಾಗಿದೆ ಮತ್ತು ಫರ್ದರ್ ಕುಕ್ಕಿಂಗ್ ಬೇಡ. ಈಗ ಇದು ಚೆನ್ನಾಗಿ ಕೂಲ್ ಡೌನ್ ಆಗೋಕ್ಕೆ ಬಿಡಬೇಕು. ಸೊ ಮೇಲ್ಗಡೆ ಮಾಯಿಸ್ಟ್ ಹಾಗೆ ಇರಬೇಕಂದ್ರೆ ನಾವು ಇದಕ್ಕೆ ಒಂದು ಚೆನ್ನಾಗಿರೋ ಬಟ್ಟೆನ ಕವರ್ ಮಾಡಿ ಕೂಲ್ ಡೌನ್ ಆಗೋದಕ್ಕೆ ಬಿಡಬೇಕು. ಈಗ ಇದು ಚೆನ್ನಾಗಿ ಕೂಲ್ ಡೌನ್ ಆಗಿದೆ. ಈಗ ಇದನ್ನ ಒಂದು ಚಾಕು ಸಹಾಯದಿಂದ ಇದನ್ನು ನಾನು ತಕ್ಕೊಳ್ತೀನಿ.
ಈಗ ಇದನ್ನು ತೆಕ್ಕೊಂಡು ಆದಮೇಲೆ ಈ ಮೇಲ್ಗಡೆ ಸ್ವಲ್ಪ ಗಟ್ಟಿಯಾಗಿರೋದನ್ನೆಲ್ಲ ತಕ್ಕೊಂಡು ಕೇಕ್ನ ಚೆನ್ನಾಗಿ ಲೆವೆಲ್ ಮಾಡ್ಕೋಬೇಕು. ಈಗ ಎರಡೂ ಶೇಪಿನ ಕೇಕ್ನ ಒಂದು ಲೆವೆಲ್ಗೆ ನಾನು ನೀಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಏನು ಮಾಡಬೇಕಂದ್ರೆ, ನಾವು ಶುಗರ್ ಸಿರಪ್ ಮಾಡ್ಕೊಂಡಿದ್ವಲ್ಲ, ಆ ಶುಗರ್ ಸಿರಪ್ನ ಕೇಕ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಮಾಯಿಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಶುಗರ್ ಸಿರಪ್ ಹಾಕ್ಕೊಂಡು ಮಾಯಿಸ್ಟ್ ಆದಮೇಲೆ ಫ್ರಿಜ್ಜಲ್ಲಿ ಇಟ್ಟಿದ್ವಲ್ಲ ಕ್ರೀಮ್ನ ತಗೊಂಡು ಅದ್ರ ಮೇಲೆ ಜಂಟಲಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಈ ರೌಂಡ್ ಶೇಪಿನ ಮೇಲೆ ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ನಾನು ಹಾರ್ಟ್ ಶೇಪಿನ ಅದ್ರ ಮೇಲೆ ಇಟ್ಟು ಸೇಮ್ ಪ್ರೋಸೆಸ್ನ ರಿಪೀಟ್ ಮಾಡ್ತೀನಿ. ಶುಗರ್ ಸಿರಪ್ನ ಹಾಕ್ಕೊಂಡು ಉಳ್ಕಿರೋ ಕ್ರೀಮ್ನ ಅದ್ರ ಮೇಲೆಲ್ಲ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲಾಗಿ ಒಂದು ಲೆವೆಲ್ಗೆ ಈ ಕ್ರೀಮೆಲ್ಲ ಸ್ಪ್ರೆಡ್ ಆಗಿದೆ. ಇವಾಗ ಕೇಕಿಂದು ಮೇಲ್ಗಡೆ ಭಾಗ ನಾವು ತಕ್ಕೊಂಡಿದ್ವಲ್ಲ ಲೆವೆಲ್ ಮಾಡೋಕ್ಕೆ, ಅದನ್ನು ಕೈಯಲ್ಲೇ ಚೆನ್ನಾಗಿ ಪುಡಿ ಮಾಡಿಕೊಂಡು ಇದ್ರ ಮೇಲೆಲ್ಲ ಉದುರಿಸ್ಕೊಳ್ತಾ ಇದ್ದೀನಿ. ಸೊ ಫೈನಲಾಗೆ ಬಟರ್ ಪೇಪರಲ್ಲೇ ಒಂದು ಪೈಪಿಂಗ್ ಬ್ಯಾಗ್ ಮಾಡಿಕೊಂಡು ಇನ್ನು ಸ್ವಲ್ಪ ಮಿಕ್ಕಿರೋ ಕ್ರೀಮ್ನ ಅದ್ರೊಳಗಡೆ ಹಾಕ್ಕೊಂಡು ಇದ್ರ ಮೇಲೆ ನಂಗಿಷ್ಟ ಬಂದಂಗೆ ಡಿಸೈನ್ ಮಾಡಿಕೊಂಡೆ ಅಷ್ಟೇ. First time complete baking experience ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಕೇಕು ಅಷ್ಟೇ ತಿನ್ನೋದಕ್ಕೆ ತುಂಬ ರುಚಿಯಾಗಿ ಬಂದಿತ್ತು. ಈಗ ನೋಡಿ, ಇಲ್ಲಿ ಒಂದು ಕಟ್ ಮಾಡಿರೋ ಪೀಸ್ ಇದೆ. ಇಲ್ಲಿ ನೋಡಿ, ಲೇಯರ್ಸ್ ತುಂಬ ಚೆನ್ನಾಗಿ ಕೂತಿದೆ. ಬ್ರೆಡ್ಡು ಅಷ್ಟೇ ಸ್ಪಾಂಜ್ ಥರ ಚೆನ್ನಾಗಿ ಬಂದಿತ್ತು, ಹಾರ್ಡೇನಾಗಿರಲಿಲ್ಲ. ಖಂಡಿತ ಕೇಕ್ನ ಸಹ ಮನೇಲೇ ಮಾಡ್ಕೋಬೋದು, ತುಂಬ ರುಚಿಯಾಗಿ ಬರುತ್ತೆ. ಓವನ್ ಇಲ್ಲ ಅಂದರೆ ಕುಕ್ಕರಲ್ಲಿ ಸಹ ಬೇಕ್ ಮಾಡ್ಬೋದು. ಕುಕ್ಕರಲ್ಲಿ ಬೇಕಾಗಿರೋ ಸಮಯನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ನೀವು ಯಾವತ್ತಾದರೂ ಮನೇಲೇ ಕೇಕ್ ಟ್ರೈ ಮಾಡಿದ್ರಾ? ಹೆಂಗೆ ಬಂದಿತ್ತು? ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ.